ಯಾದಗಿರಿಗ್ರಾಮವೊಂದರಲ್ಲಿದಲಿತರಿಗೆಬಹಿಷ್ಕಾರಪ್ರಕರಣ ದಲಿತರಿಗೆಬಹಿಷ್ಕಾರಹಾಕಿದಗ್ರಾಮಕ್ಕೆಅಧಿಕಾರಿಗಳ ಭೇಟಿ. ಗ್ರಾಮಕ್ಕೆ ಭೇಟಿ ನೀಡಿ ಗ್ರಾಮದ ಮುಖಂಡರೊಂದಿಗೆ ಅಧಿಕಾರಿಗಳ ಶಾಂತಿ ಸಭೆ. ಸವರ್ಣೀಯರು ಹಾಗೂ ದಲಿತರನ್ನ ಸೇರಿಸಿ ಶಾಂತಿ ಸಭೆ. ಎಸ್ಪಿಜಿ ಸಂಗೀತ ಹಾಗೂ ತಹಸೀಲ್ದಾರ್ ಬಸವರಾಜ ನಾಯ್ಕೋಡಿ ನೇತೃತ್ವದಲ್ಲಿ ಸಭೆ. ಜಾತಿ ಬಹಿಷ್ಕಾರ ಮರೆತು ಸಹಬಾಳ್ವೆಯಿಂದ ಬಾಳುವಂತೆ ಸೂಚನೆ. ಸವರ್ಣೀಯರು ಹಾಗೂ ದಲಿತ ಮುಖಂಡರ ಪರಸ್ಪರ ಕೈಕುಲುಕಿಸಿದ ಎಸ್ಪಿ ಸಂಗೀತ. ಅಧಿಕಾರಿಗಳ ಸಭೆ ಬಳಿಕ ಸಹೋದರರಂತೆ ಇರುತ್ತೇವೆ ಎಂದ ಗ್ರಾಮಸ್ಥರು. ಕ್ಯಾಮರಾಮ್ಯಾನ್ ಲಾಲ್ ಸಿಂಗ್ ರಾಠೋಡ್ ಜೊತೆ Shivu Rathod, N K S T V four news, Yadgir.
ಈಗ ಇಲ್ಲಿ ಇಂಥ ಘಟನೆ ಆಗಬಾರ್ದಾಗಿತ್ತು, ಹಿಂದೆ ಆಗಿಲ್ಲ ಅಂತ ಹೇಳ್ತಾರೆ, ನೀವೇ ಹೇಳ್ತೀರಿ, ಅವರು ಹೇಳ್ತಾರ. ಮಕ್ಕಳಾಗಿ ಬಂದೀವಿ ಅಂತಾರ. ಮಕ್ಕಳಾಗಿ ಬಂದ್ರು ಈ ರೀತಿ ಮಾಡಿದ್ದು ಅದು ಏನೋ ದುರದೃಷ್ಟ, ನಮ್ದು ನಿಮ್ದು ದುರದೃಷ್ಟ. ನಾವು ಕೂಡ ಬೇರೆ ಊರವಲ್ಲ, ಇದೇ ಊರ್ದಾಗ ಇದ್ದಂಗೆ ಇಲ್ಲೇ ಸಾಲಿ ಓದಿನಿ, ಎಲ್ಲರೂ ಪರಿಚಯಸ್ತ್ರೀ ರೀ. ಹಿಂಗ ಆಗಬಾರ್ದಾಗಿತ್ತು, ಏನೋ ನಮ್ಮ ಮನೆ ಬರ್ದಾಗ ಇದ ಏನೋ ಒಂದ್ ಕೆಟ್ಟ ಇದಾಗ್ಯದ, ಇನ್ನು ಮುಂದೆ ಆಗ್ಲಾರ್ದಂಗ ನಾವು ನೀವು ಕೂಡ ಅಣ್ಣತಮ್ಮರಾಗಿ ಹೋಗೋಣ ಅಂತೇಳಿ ಕೇಸಿ ನಾ ಎರಡು ಮಾತು ಮುಗಿಸ್ತೀನಿ.
ಗೌಡ್ರ ಗೌಡ್ರೆ ಗೌಡ್ರೆ ಇಲ್ಲಿ ನೋಡ್ರಿ. ತೋರಿ ಗೌಡ್ರ, ನೀವು ಕೈ ಇಡ್ರಿ.
ಎಲ್ರಿಗೂ ನಮಸ್ಕಾರ. ಈ ಬಪ್ಪರ್ಗಿ ಗ್ರಾಮದಲ್ಲಿ ಕಳೆದ ಅರವತ್ತು ವರ್ಷದಿಂದ ಇಂಥ ಘಟನೆ ನಡೆದಿಲ್ಲ ಅಂತ ಹೇಳ್ಬಿಟ್ಟು ಹಿರಿಯರು ಹೇಳಿದ್ದಾರೆ. ಆದ್ರೂ ಇದೊಂದು ಘಟನೆ ನಡೆದಿದ್ದು ದುರದೃಷ್ಟವಶಾತ್ತು. ಈಗೆಲ್ಲ ಹಿರಿಯರು ಸೇರ್ಬಿಟ್ಟು ಒಂದು ಇದು ನಾವು ಮೊದ್ಲು ಹೇಗೆ ನಡ್ಕೊಂಡ್ ಬರ್ತಿದೀವೋ ಆ ತರ ನಾವು ಸಂಧಾನ ಮಾಡ್ಕೊಂಡು ಇದನ್ನ ಹೀಗೆ ಮುಂದುವರ್ಸ್ಕೊಂಡು ಹೋಗ್ತೀವಿ, ಮತ್ತೆ ಇನ್ ಮುಂದೆ ಇಂಥ ಘಟನೆ ಮರುಕಳಿಸೋದಿಲ್ಲ ಅಂತ ಹೇಳ್ಬಿಟ್ಟು ಭರವಸೆ ಕೊಟ್ಟಿದ್ದಾರೆ. ಹಿರಿಯರ ಒಂದು ಮಾತನ್ನು ಕೇಳ್ಬಿಟ್ಟು ನೀವು ಕೂಡ ಹಿರಿಯರು ಮತ್ತೆ ಹೆಣ್ಮಕ್ಳು ಆ ಹಿರಿಯರ ಒಂದು ಮಾತಿಗೆ ನಿಮ್ಮ ಅವರ ಒಂದು ಆಶ್ವಾಸನೆಗೆ ನೀವು ಕೂಡ ತಲೆಬಾಗಿ ಇದೇ ತರ ಮುಂದೆ ನಡ್ಕೊಂಡು ಹೋಗ್ಬೇಕಂತ ಹೇಳ್ತಾ ನಾನು ಎರಡು ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.